ಕನ್ನಡ ನಾಡಿನ ಎಲ್ಲ ನಾಗರಿಕ ಬಂಧುಗಳೇ, ಉಮಾ ಪಿ ಇವರು ಇದುವರೆಗೂ ಬಸವೇಶ್ವರ ಸುದ್ದಿ ಮಾಧ್ಯಮದಲ್ಲಿ ಯೂಟ್ಯೂಬ್ ಒಂದು ಚಾನಲಿನ ಮೂಲಕ ಅಲ್ಲಿಯ ಕಾರ್ಯಕ್ರಮಗಳನ್ನು ಇಡೀ ಕರ್ನಾಟಕದಾದ್ಯಂತ ಭಾಳ ಅಚ್ಚುಕಟ್ಟಾಗಿ ಬಿತ್ತರಗೊಳಿಸ್ತಾಯಿದ್ರು. ಈಗ ಅವರು ಮತ್ತೊಂದು SSB media network ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಆ ಹೊಸ ಯೂಟ್ಯೂಬ್ ಚಾನಲ್ಲು ಕೂಡ ಕರ್ನಾಟಕದಲ್ಲೆಲ್ಲ ಕೂಡ ವಿಶೇಷವಾಗಿ ಸಹಕಾರಿ ನ್ಯೂಸನ್ನು ಕೊಡ್ತಾ ಇದ್ದಾರೆ. ಸಹಕಾರಿ ನ್ಯೂಸ್ ಜೊತೆಗೆ ನಮ್ಮ ಕನ್ನಡದ ಬಗ್ಗೆ ಅನೇಕ ವಿಚಾರಗಳ ಬಗ್ಗೆ ನಮ್ಮ ಕನ್ನಡದ ಎಲ್ಲ ನಾಗರಿಕ ಬಂಧುಗಳಿಗೂ ಹೊಸ ಹೊಸ ವಿಚಾರಗಳನ್ನು ಅವರು ಬಿತ್ತರಿಸ್ತಾರೆ. ಅವರು ಈ ಒಂದು ಪ್ರಯತ್ನ ಯಶಸ್ವಿಯಾಗಲಿ. ಅವ್ರಿಗೀಗಾಗಲೇ ಸಾಕಷ್ಟು ಅನುಭವ ಇದೆ. ನಾವು ಕೂಡ ಒಬ್ಬ ಸಹಕಾರಿಯಾಗಿ ಬಸವೇಶ್ವರ ಸುದ್ದಿ ಮಾಧ್ಯಮದಲ್ಲಿ ಅವರು ಇದುವರೆಗೂ ಪ್ರಸ್ತುತಪಡಿಸಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ದೀವಿ. ತುಂಬ ಉತ್ತಮವಾಗಿ ಮೂಡಿ ಬಂದಿದ್ದಾವೆ. ಈ ಸಂಸ್ಥೆ ಯಶಸ್ವಿಯಾಗಲಿ, ಉಮಾ ಪಿ ಅವರು ಕೂಡ ಇದನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಲಿ ಅಂತ ಹಾರೈಸುತ್ತೇನೆ. ಧನ್ಯವಾದಗಳು.